ಈ ಭತ್ತ ಕೊಯ್ಲು ಮತ್ತು ರಾಗಿ ಕೊಯ್ಲು ಈ ಥರ ಇದ್ದಾಗ ಹೂವು ಮತ್ತು ಕಬ್ಬು ಈ ಥರ ಕೊಯ್ಲುಗಳು ಸಿಕ್ಕಾಬಟ್ಟೆ ಇರೋದ್ರಿಂದ ಈಗ ನೀವು ಯಾವ ಊರ್ಗಾರ ಹೋಗಿ ಆಳುಗಳು ಸಿಗಲ್ಲ. ಆ ಆಳುಗಳು ಸಿಗದೆ ಕೆಲವರು ಗುತ್ತಿಗೆ ಕೊಟ್ಬಿಡ್ತಾರೆ, ಇಲ್ಲ ಕೆಲವರು ಕೂಲಿ ಆಳು ಮಾಡ್ಕೊಂಡು ಕುಯ್ಸ್ತಾರೆ. ಈಗ ಭತ್ತದ ಬೆಳೆ ಬಂದು ಒಂದು 4 ತಿಂಗಳು ಬೇಕೇ ಬೇಕು. ಅದನ್ನು ಮನೆಗೆಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಹೋಗೋಕ್ಕೆ ಒಂದು 10 ದಿನ ಮೇಲೆಲ್ಲಿರ್ತದೆ. ಮೊದಲೆಲ್ಲ ನಾವು ಹೆಂಗೆ ಅಂತಂದರೆ ಈ ಭತ್ತ ತಂದು ಕಣತ್ತವು ಮೆದೆ ಹಾಕಿರೋರು. ರಾತ್ರಿ ಹೊತ್ತು ಬಡಿಯೋಕೆ ಹೋಯ್ತಿದ್ದು, ಮಣೆ ಮಡಿಕಂದ ಇಲ್ಲ ರೋಣ್ಗಲ್ ಅಂತ ಬತ್ತಿದ್ದು, ಅದ್ರ ಮೇಲೆ ಭತ್ತದ ಕಂತೆಯ ಕೆಚ್ಚವು. ಅದು ಹೆಂಗೆ ಅಂತಂದರೆ ಆಗ ಬರೀ ಬಾತ್ನನ್ನ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಫ್ರೀಯಾಗಿ ಭತ್ತ ಬಡಿಯೋಕ್ಕೆ ನೈಟೆಲ್ಲ ಹೋಯ್ತಿತ್ತು. ಈಗೆಲ್ಲ ಮಿಷಿನು. ಈಗ ದುಡ್ಡು ಕೊಡ್ತೀನಿ ಬಿರಿಯಾನಿ ಮಾಡ್ಸಿವಿನಿ ಬರಲ್ಲ ಅಂತ ಅಂದರು ಯಾರೂ ಬರಲ್ಲ. ಆಗ ರಾತ್ರಿ ಹೊತ್ತು ನಾವೆಲ್ಲ ಭತ್ತ ಬಡಿಯೋಕೆ ಹೋಯ್ತಿದ್ದು. ಒಂದು ಅಂದಾಜಲ್ಲಿ ಹೇಳಬೇಕು ಅಂತಂದರೆ ಈಗ 15 ಕುಂಟೆ ಭತ್ತ ಇದು. 15 ಕುಂಟೆ ಭತ್ತ ಬೆಳೆಯೋಕ್ಕೆ 15,000 ರೂಪಾಯಿ ಖರ್ಚಾಗದೆ. 15,000 ರೂಪಾಯಿಗೆ ಎಷ್ಟು ಅಕ್ಕಿನೇ ತಗೊಬಿಡ್ಬೋದು ಒಂದು ಲೆಕ್ಕಾಚಾರದಲ್ಲಿ. ಟ್ರ್ಯಾಕ್ಟ್ರಲ್ಲಿ ಉಳ್ಸೋಕ್ಕಾಗಲಿ, ರೋಟ್ರಿ ಹೊಡ್ಸೋಕ್ಕಾಗಲಿ, ಆಮೇಲೆ ದನಗಳಲ್ಲಿ ಬೋಳ್ಮಣೆ ಸವರ್ಸೋಕ್ಕಾಗಲಿ, ಇನ್ನು ನಾಟಿ ಆಳು ನಾಟಿ ಹಾಕಬೇಕು ಅಂತಂದರೆ ಒಂದು ಎಕರೆಗೆ ಇಲ್ಲಿ 6,000 ಏನೋ ನಡೀತಾ ಇದೆ. ಇನ್ನು ಕುಯ್ಯೋಕ್ಕೆ ಗುತ್ತಿಗೆ ಕೊಟ್ಬಿಡ್ತೀನಿ ಅಂತಂದಿದ್ರೆ ಈ 15 ಕುಂಟೆ ಕುಯ್ಯೋಕ್ಕೆ 2,000 ಕಮ್ಮಿ ಒಪ್ಪೋದೇ ಇಲ್ಲ ಆಳುಗಳು ಗುತ್ತಿಗೆ ಕೊಟ್ಟರೆ. ಕೈ ಆಳು ಮಾಡ್ಕೊಂಡು ಹೆಂಗೋ ಹಂಗೋ ಹಿಂಗೋ ದಬಾಯಿಸ್ಬೇಕು ನಾವು. ಆಮೇಲೆ ಅಕ್ಕಿ ಏನು ಒಸಿ ತಿಂದಿಲ್ಲ, ಸುಮಾರು ಅಕ್ಕಿ ತಿನ್ಕೊಂಡವೆ. ಆಮೇಲೆ ಈ ಕ್ಯಾರಿಯಾವು ಕಟ್ ಮಾಡ್ತವೆ, ಕಟ್ ಮಾಡ್ಬಿಟ್ಟು ಕೆಳಕ್ಕೆ ಗೊನೆ ಬಿದ್ದೋದ್ಮೇಲೆ ತಿಂತವೆ. ಅದು ಬಿಟ್ಟರೆ ಇನ್ನು ತ್ವಾಡಗಳ ಕತೆ ಅಂತೂ ಒಸಿ ಇಲ್ಲ. ಈಗ ಭತ್ತ ಕಟಾವು ಮಾಡ್ತಾವೆ ಅಲ್ವಾ, ಇಲ್ಲಿ ಭತ್ತದ ಎತ್ಕೊಂಡು ಏಟ್ಗೆ ಏನು ಮಾಡ್ತವೆ ಅಂತಂದರೆ ಈಗ ಪಕ್ಕದಲ್ಲಿ ರಾಗಿ ಇದೆ, ರಾಗಿಗೆ ಹೋಯ್ತವೆ, ಇಲ್ಲ ಅಂತಂದರೆ ಕಬ್ಬನ್ ಗದ್ದೆ ಬೀಳ್ತವೆ. ಒಟ್ಟಿನಲ್ಲಿ ಅವೆಲ್ಲ ತಿಂದು ಮಿಕ್ಕದ್ದ ರೈತ ಮನೆಗೆ ತಗೊಂಡೋಗೋದು, ಎಲ್ಲ ನಾಶ ಮಾಡ್ಕೊಂಡು. ಮಿಷಿನಲ್ಲಿ ಭತ್ತ ಕೊಯ್ಸಿದ್ರೆ ಸಿಕ್ಕಾಬಟ್ಟೆ ಹುಲ್ಲೆಲ್ಲ ವೇಸ್ಟ್ ಆಗೋಯ್ತದೆ. ಈ ಥರ ನಾವು ಕೂಲಿ ಆಳು ಮಾಡ್ಕೊಂಡು ಇಲ್ಲ ಗುತ್ತಿಗೆ ಕೊಟ್ಟು ಕುಯ್ಸಿದ್ರಂತೂ ಹುಲ್ಲು ಹಸ್ಗಳಿಗೆಲ್ಲ ಹುಲ್ಲು ಉಳ್ಕೊತದೆ. ಅದೊಂದು ಇಲ್ಲಿ ಉಳ್ಕೊಳ್ಳೋದು ಅಂತಂದರೆ ಹಂಗಂತ ಅಂದ್ಬಿಟ್ಟು ಈಗ ಇಷ್ಟೊಂದು ಖರ್ಚು ಮಾಡಬೇಕು ಅಂತ ಅಂದ್ಬಿಟ್ಟು ಭತ್ತ ಬೆಳೀದೇ ಇರೋಕ್ಕೂ ಆಗಲ್ಲ, ಭತ್ತ ಬೆಳಿಲೇಬೇಕು. ಕೊನೆಗೆ ಹುಲ್ಲಾರು ಉಳ್ಕೊತದೆ ಹಸಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಸಿಕ್ಕಾಪಟ್ಟೆ ನಮ್ಮ ಹಳ್ಳಿ ಕಡೆ ಹೆಂಗೋ ಒದ್ದಾಡ್ಕೊಂಡು ಭತ್ತ ಬೆಳೀತಾರೆ. ಅದು ಅಲ್ಲದೆ ಇಲ್ಲಿ ನಮ್ಮ ಕೆಲವೊಂದು ಭಾಗಗಳಲ್ಲಿ ಕವಲಿ ನೀರು ವ್ಯವಸ್ಥೆ ಇರಲ್ಲ. ಡ್ರೈ ಏರಿಯಾ, ಬರೀ ಬೋರ್ ಮೋಟ್ರು, ಬೋರ್ ಮೋಟ್ರಲ್ಲಿ ಕತೆ ಕಳಿಬೇಕು. ಕವಲಿ ನೀರಿದ್ದರೆ ಹೆಂಗೋ ತುಂಬ ಹಾಕ್ಬೋದು, ಚೆನ್ನಾಗಿ ಬೆಳಿಬೋದು. ಅದರಲ್ಲೂ ಏನಾಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ವಸ್ತಿ ಇರೋ ಗದ್ದೆಗಳಾಗ್ಬಿಟ್ರೆ ಕವಲಿ ನೀರು ಕಡೆವು ಭತ್ತ ಹಿಂಗೆ ನಮ್ಮದು ಈಗ ಕುಯ್ಬೇಕಾದ್ರೆ ಒಂದೊಂದು ಇಡೀ ಸಿಗ್ತದೆ ಅಲ್ವಾ, ಅವು ಒಂದೊಂದು ಇಡೀ ಸಿಗಲ್ಲ, ಒಂಥರ ಜಳ್ಳಂಗೆ ಜಾಸ್ತಿ ಒದೆಯಾಗಿ ಬರೀಕಿಲ್ಲ ಭತ್ತ. ಇಷ್ಟು ಅಚ್ಚುಕಟ್ಟಾಗಿ ಸಾಲುಗಳು ಅಷ್ಟೇ, ಸಾಲುಗಳು ನೀಟಾಗಿ ಹಿಂಗೆ ಹೊರೊರಿ ಹಂಗೆ ಬೀಳಲ್ಲ ಹುಲ್ಲು, ಸ್ವಲ್ಪ ತೆಳ್ಳಗಿರ್ತದಲ್ಲ. ಅದರಿಂದ ಭತ್ತ ಆಗಲಿ, ರಾಗಿ ಆಗಲಿ, ಕಬ್ಬಾಗಲಿ ಅತಿ ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಇವರಲ್ಲೆಲ್ಲ ಒಂದು ಮಿನಿಮಮ್ ಫಿಕ್ಸೆಡ್ ಇರುತ್ತೆ ಅಷ್ಟೇ. ಇದು ಯಾವುದೇ ಕಾರಣಕ್ಕೂ ಅದು ಜಾಸ್ತಿ ಆದಾಯ ಮಾಡೋಕ್ಕಾಗಲ್ಲ. ಇನ್ನು ತರಕಾರಿ ಬೆಳೆಗಳಲ್ಲಿ ಒಂದು ಹೊಂಟೋದ್ರೂ ಇನ್ನೊಂದು ಏನಾರ ಈಗ ಟೊಮೊಟೊ ಒಂದು 2,000 ರೂಪಾಯಿ ಕ್ರೇಟ್ ಸಿಕ್ಬಿಡ್ತು, ಒಂದು 5 ಎಕರೆ 2 ಎಕರೆ ನೆಟ್ಟಿ ಅಂದ್ಕೊಳ್ಳಿ, ಒಳ್ಳೆ ಲಾಭ ಸಿಕ್ಕೋಯ್ತದೆ. ಈ ಭತ್ತ ರಾಗಿಲ್ಲ ಹಂಗಲ್ಲ, ಮಿನಿಮಮ್ ಒಂಥರ ಒಂದು ಅವರೇಜು ಅದು ಎಷ್ಟು ಸಿಗಬೇಕೋ ಅಷ್ಟೇ ಲಾಭ ಸಿಗೋದು. ಯಾಕೆಂತಂದರೆ ಹಂಗೆ ಖರ್ಚು ಹಂಗೆ ಇರ್ತವೆ. ಒಂದು ಔಷಧಿ ತವಿಂದ ಹಿಡ್ದು ಉಪ್ಪಿನ ತವಿಂದ ಹಿಡ್ದು ಇದು ಭತ್ತದ ಪೈರಾಗಲಿ ರಾಗಿ ಪೈರಾಗಲಿ ನಾವು ಏನು ಒಟ್ಲಾಕ್ತೀವೋ ಒಟ್ಲಾಕದ 20 ದಿನಕ್ಕೆ ಚೆನ್ನಾಗಿ ಕರ್ವಾಗಿ ಬಂದವ ನೆಟ್ಟರೆ ತೆಂಡು ಹೊಡ್ಕಂಡು ಸಖತ್ತಾಗಿ ಬರ್ತದೆ. ಒಂದು ಸ್ವಲ್ಪ ಮುದಿ ಆಯಿತು ಅಂತಂದರೆ ಪೈರು ಅಲ್ಲೆಯ ಒಂದು ತಿಂಗಳ ಮೇಲೆ ಏನಾರು ಆಗೋಯ್ತು ಅಂತಂದರೆ ರಾಗಿ ಪೈರಾಗಲಿ ಭತ್ತದ ಪೈರಾಗಲಿ ಅಷ್ಟು ಒದೆಯಾಗಿ ಬರಲ್ಲ, ಅಲ್ಲಲ್ಲೇ ಒಡೆ ಕಡ್ಕೊಬಿಡ್ತವೆ ರಾಗಿ. ಭತ್ತನೂ ಅಷ್ಟೇ ಹೈಟ್ ಬೆಳೆಯಲ್ಲ ಚೆನ್ನಾಗಿ. ಇದು ಬಂದು ಸಣ್ಣಕ್ಕಿ, ಮೀನಾಕ್ಷಿ, ಅಮನ್ ಸೂಪರ್ ಗೋಲ್ಡು ಈ ಥರ ಬರುತ್ತಲ್ಲ ಇದು. ಇದನ್ನು ಒಂದ್ಸಲಿ ನಾವು ಹಿಂಗೆ ಬೆಳ್ಕಂಡು ತಿಂದರೆ ಅದೇನಾಗುತ್ತೆ ಅಂತಂದರೆ ಈ ಸೊಸೈಟಿ ಅಕ್ಕಿಯನ್ನು ಊಟ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಬೇಕಾಯ್ತದೆ, ಅಷ್ಟು ರುಚಿಕರವಾಗಿರ್ತದೆ ಭತ್ತ ಮಾತ್ರ ಇದು. ನಾವು ಮೊದಲು ಭತ್ತ ಬೆಳೀತಿದ್ದಾಗ ಗೊತ್ತಿಲ್ಲ, ಹಿಂಗೆ ಸಣ್ಣ ಅಕ್ಕಿ ಬೆಳ್ಕಂಡು ಊಟ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಮಾಮೂಲಿ 64 ಈ ಥರ ಜಯ ಭತ್ತ ಈ ಥರದವು ಹಾಕ್ಬಿಡ್ತಿದ್ದೋ. ಅವೆಲ್ಲ ದಪ್ಪ ದಪ್ಪ ಅನ್ನ ದಪ್ಪ ದಪ್ಪ ಆಗಾಯ್ತಿತ್ತು. ಆಮೇಲೆ ಆಮೇಲೆ ಯಾರೋ ಐಡಿಯಾ ಹೇಳ್ದಂಗೆ ಹೇಳ್ದಂಗೆ ನಾವು ಸಣ್ಣ ಭತ್ತ ಹಾಕಂಡು ಮನೆಗೆ ಎಷ್ಟು ಬೇಕೋ ಅಷ್ಟು ಮಡಿಕೋಬೋದು. ಜಾಸ್ತಿ ದಿನ ಮಡ್ಗೋಕ್ಕೂ ಆಗಲ್ಲ ಈ ಸಣ್ಣಕ್ಕಿ ಭತ್ತವ. ಏನಾಗ್ತದೆ ಅಂತಂದರೆ ಚಿಟ್ಟೆ ಹುಳ ಹೊಡೆದ್ಬಿಡ್ತವೆ, ಎಲ್ಲ ತೂತು ಮಾಡಾಕ್ಬಿಡ್ತವೆ, ಚೀಲನೇ ತೂತು ಮಾಡಾಕ್ಬಿಡ್ತವೆ. ಬೆಳಿಗ್ಗೆ ತಿಂಡಿಗೆ ಐದಾರು ಥರ ಫುಡ್ನ ಟೇಸ್ಟ್ ಮಾಡುವಂಥ ದೊಡ್ಡ ಶ್ರೀಮಂತರುಗಳು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋರು ತಿಂಗಳಿಗೆ. ರೈತ ಯಾವ ಥರ ಭತ್ತ ಬೆಳೀತಾನೆ, ಎಷ್ಟೆಲ್ಲ ಕಷ್ಟಪಡ್ತಾನೆ ಅಂತ ಗೊತ್ತಿರುತ್ತೋ ಗೊತ್ತಿರಲ್ವೋ ನಮಗೂ ಗೊತ್ತಿಲ್ಲ.